ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಚಿನ್ನ ಹೆಣ್ಣಿನ ಅಂದವನ್ನ ಎಷ್ಟು ಇಮ್ಮಡಿಗೊಳಿಸುತ್ತಾ, ಅದಕ್ಕಿಂತ ಡಬಲ್ ಆಗಿ ವಜ್ರವು ಇನ್ನಷ್ಟು ಹೆಣ್ಣಿನ ಅಂದವನ್ನ ಇಮ್ಮಡಿಗೊಳಿಸುತ್ತೆ. ಹಾಗಾಗಿ sullia ದ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ ನಲ್ಲಿ ಇವತ್ತಿನಿಂದ ಡೈಮಂಡ್ ಫೆಸ್ಟ್ ನಡೀತಾ ಇದೆ. ಗ್ಲೋ ಫೆಸ್ಟ್ ಅನ್ನುವಂತಹ ಟೈಟಲ್ ಇಟ್ಕೊಂಡು ಡೈಮಂಡ್ ಫೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ವಾರ್ಷಿಕವಾಗಿ ಡೈಮಂಡ್ ಫೆಸ್ಟ್ ಅನ್ನ ಇವತ್ತು ಆ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಜನವರಿ ಇಪ್ಪತ್ತ ಆರ ತನಕ ಈ ಒಂದು ಡೈಮಂಡ್ ಉತ್ಸವನ್ನ ಮಾಡ್ತಾ ಇರುವಂತಹದ್ದು. ಹಾಗಾದ್ರೆ ಇಲ್ಲಿರುವಂತಹ ಡೈಮಂಡ್ ಕಲೆಕ್ಷನ್ಗಳೇನು, ಜೊತೆಗೆ ಏನೆಲ್ಲ ಆಫರ್ ಕೊಡ್ತಾ ಇದೆ ಅನ್ನುವಂತಹ ಮಾಹಿತಿನ ನಿಮಗೆ ತಿಳಿಸ್ತೀನಿ, ಬನ್ನಿ. ನಾನು ಆವಾಗಲೇ ಹೇಳಿದೆ, sullia ಹಾಗೂ ಪುತ್ತೂರಿನ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ ನಲ್ಲಿ ಗ್ಲೋ ಫೆಸ್ಟ್ ಅನ್ನುವಂತಹ ಶೀರ್ಷಿಕೆಯನ್ನು ಇಟ್ಕೊಂಡು ಈ ಒಂದು ಡೈಮಂಡ್ ಉತ್ಸವವನ್ನ ಮಾಡ್ತಾ ಇರುವಂತಹದ್ದು. ಹಾಗಾಗಿ ಈ ಒಂದು ಡೈಮಂಡ್ ಉತ್ಸವದ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮೊಂದಿಗೆ ಜಿ ಎಲ್ ಸಂಸ್ಥೆಯ ಉದ್ಯೋಗಿಯಾಗಿರುವಂತಹ ವಿನಯ್ ಅವರಿದ್ದಾರೆ. ಅವರನ್ನು ಮಾತಾಡಿಸ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್. ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ಲ.
ಹಾಂ,
ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ ನಲ್ಲಿ ಇವತ್ತು ಅಂದ್ರೆ ಡಿಸೆಂಬರ್ ಇಪ್ಪತ್ತ ಮೂರರಿಂದ ಇಪ್ಪತ್ತಾರು ತನಕ ಗ್ಲೋ ಫೆಸ್ಟ್ ಅನ್ನುವಂತ ನಡೀತಾ ಇದೆ.
ಹೌದು,
ಏನೆಲ್ಲ ಆಫರ್ಸ್ ಕೊಡ್ತಾ ಇದ್ರೆ ಹೇಗೆ ಅಂತ?
ಹೇಳ್ತೇನೆ ಸರ್.
ಓಕೆ, ಫಸ್ಟ್ ಸಣ್ಣದೀಗ ಒಂದು ಒಬ್ರಿಗೆ ಆಸೆ ಇರುತ್ತೆ, ನನಗೆ ಡೈಮಂಡೇ ಹಾಕಬೇಕು, ಇಂಥದ್ದೇ ಹಾಕಬೇಕು ಅನ್ನುವಂಥದ್ದು.
ಮೇಡಮ್, ಹೌದು.
ಸ್ಟಾರ್ಟಿಂಗ್ ಯಾವ್ದು ಸ್ಟಾರ್ಟ್ ಆಗುತ್ತೆ ಹೇಗೆ ಅಂತ?
ಸ್ಟಾರ್ಟಿಂಗ್ ಮೂಗ್ಬೊಟ್ಟು ಮೂರು ಸಾವಿರದಿಂದ ಸ್ಟಾರ್ಟ್.
ಓಕೆ ಓಕೆ ತೋರಿಸಿ ತೋರಿಸಿ.
ತೋರಿಸ್ಬೇಕಾ? ಇದೆಲ್ಲ ಮೂರು ಸಾವಿರದಿಂದ ಬರ್ತದೆ ಒಂದು ಮೂಗುಬೊಟ್ಟು.
ಓಕೆ ಓಕೆ
ಮೂರು ಸಾವಿರದಿಂದ ಹದಿನೈದು ಇಪ್ಪತ್ತು ಸಾವಿರದವರೆಗೆ ಇದೆ. ಬೇರೆ ಬೇರೆ ಡಿಸೈನ್ ಈಗಿನ
ಓಕೆ ಡೈಮಂಡ್ ಮೂರು ಸಾವಿರ ಸ್ಟಾರ್ಟ್ ಆಗಿ ಇಪ್ಪತ್ತು ಸಾವಿರ ತನಕ ಇದೆ, ಅವರವರ ಬಜೆಟ್ ತಕ್ಕಂಥದ್ದು.
ಇದೆ ಬಜೆಟ್. ಹೌದು, ಇದೆ.
ಓಕೆ, ನೀವು ನೋಡ್ತಾ ಇರ್ಬೋದು, ಮೂಗ್ನೊಟ್ಟು ಅವ್ರು ಹೇಳ್ತಾ ಇದ್ರು ಸ್ಟಾರ್ಟಿಂಗ್ ಇಷ್ಟು ಎಷ್ಟು ಮೂರು ಸಾವಿರ ರೂಪಾಯಿಯಿಂದ ಈ ಒಂದು ಮೂಗ್ನೊತ್ತು ಸ್ಟಾರ್ಟ್ ಆಗುತ್ತೆ.
ಮೂರು ಮೂರು ಸಾವಿರದ
ಜೊತೆಗೆ ಇಲ್ಲಿ ಇಪ್ಪತ್ತು ಸಾವಿರ ತನಕ ಬೆಲೆ ಬಾಳುವಂತಹ ಡೈಮಂಡ್ ಮೂಗಿನ ಬೊಟ್ಟಿರುವಂತಹದ್ದು ನೀವು ನೋಡ್ತಾ ಇದ್ದೀರಾ.
ಇಪ್ಪತ್ತು ಮೂಗುಬೊಟ್ಟು
ಸ್ಟಾರ್ ಟೈಪ್ ನಲ್ಲಿದೆ, ವೆರೈಟಿ ಆಗಿರುವಂತಹ ಸ್ಟಾರ್ಗಳು. ಎಕ್ಸ್ಪ್ಲೇನ್ ಮಾಡ್ಬೋದು, ಎಲ್ಲವೂ ಕೂಡ ಸ್ಟಾರ್ ಅಲ್ಲೇ ಬರುವಂತದ್ದಲ್ವಾ?
ಸರ್. ಹೌದು,
ಓಕೆ, ಇವಾಗ ನೀವು ಸ್ಮಾಲ್ ಅಂದ್ರೆ ಸಣ್ಣ ಮಟ್ಟಿನ ರಿಂಗ್ ಅಥವಾ ಮೂಗಿನ ಬೊಟ್ಟನ್ನ ನೋಡಿದ್ರಿ. ಇದೀಗ ರಿಂಗ್ ಕಲೆಕ್ಷನ್ ಕೂಡ ಇರುವಂತಹದ್ದು ತೋರಿಸ್ತಾರೆ ನಮಗೆ. ತೋರಿಸಿ ಸರ್, ಯಾವ ರೀತಿ ಇದೆ, ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ, ಹೇಗೆ ಅಂತ.
ಓಕೆ.
ಲೇಡೀಸ್ ರಿಂಗು ಹತ್ತು ಸಾವಿರದಿಂದ ಸ್ಟಾರ್ಟ್, ಒಂದು ಇಪ್ಪತ್ತೈದು ಮೂವತ್ತು ಸಾವಿರದವರೆಗೆ ಇದೆ.
ಓಕೆ ಓಕೆ, ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಹೌದು,
ಓಕೆ, ಎಲ್ಲವೂ ಕೂಡ ಲೇಡೀಸ್ ರಿಂಗ್. ಅಂದರೆ ಇದು ಇದೆಲ್ಲ ಯಾವುದು ಮಿನಿಮಮ್ ರೇಟ್ ಯಾವುದು? ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗುವಂಥದ್ದು ಯಾವುದು ಇರುತ್ತೆ?
ಈ ಥರ ಇದೆಲ್ಲ ಹತ್ತು ಸಾವಿರ, ಹತ್ತು ಹನ್ನೆರಡು ಆ ಥರ.
ಇದೆಲ್ಲ ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ. ಓಕೆ, ಚೆನ್ನಾಗಿದೆ.
ಹೌದು ಹೌದು, ಬೇರೆ ಬೇರೆ ವೆರೈಟಿ ಇದೆ.
ಬೇರೆ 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 ವೆರೈಟಿ ಕೂಡ ಇದೆ ಅಲ್ವಾ?
ಹೌದು, ಹಾಗೆ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಆ ಥರ.
ಓಕೆ, ಇದು ಸ್ವಲ್ಪ ಹೆವಿ ಅಂತ ಕಾಣಿಸ್ತಾ ಇದ್ವಲ್ಲ? ಓಕೆ, ಅವ್ರು ಹೇಳ್ತಾ ಇದ್ರು ಇದು ಹಾರ್ಟ್ ಶೇಪಲ್ಲಿ, ಅಂದರೆ ಎಂಗೇಜ್ಮೆಂಟಿಗೆಲ್ಲ ನಿಮಗೆ ಕೊಡ್ಬೋದಲ್ವ ಸರ್?
ಹೌದು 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 ಹೌದು,
ಇದನ್ನು ನೋಡ್ತಾ ಇರ್ಬೋದು, ಹಾರ್ಟ್ ಶೇಪಲ್ಲಿ ಬರುವಂತಹ ಈ ಒಂದು ರಿಂಗ್ ಎಷ್ಟು ಟ್ವೆಂಟಿ ತೌಸಂಡ್ ಆಗುತ್ತಾ?
Twenty twenty five thousand.
Twenty to twenty five thousand rupees ಈ ಒಂದು ರಿಂಗಿಗೆ ಬೀಳುವಂಥದ್ದು. sullia ದಂತಹ ಪುಟ್ಟ ಊರಲ್ಲಿ ಈ ಒಂದು ಡೈಮಂಡ್ ಫೆಸ್ಟ್ ನೀವು ಮಾಡ್ತೀರಾ ಪ್ರತಿ ವರ್ಷ?
ಹೌದು,
ಡಿಮಾಂಡ್ ಇದೆಯಾ?
ಪ್ರತಿ ವರ್ಷ ಬರ್ತದೆ, ಬರ್ತಾರೆ ಬರ್ತಾರೆ
ಬರ್ತಾರಾ ಜನ ಹೇಗೆ ಬರ್ತಾರೆ? ಅಂದರೆ ವೇಟ್ ಮಾಡಿಕೊಂಡು ಬರುವರಂತಾರ
ಇದ್ದಾರೆ ಕೆಲವರು ಅದಕ್ಕೆ ಅಂತಲೇ ಆಫರೆಲ್ಲ ಇದೆಲ್ಲ ಹಾಗೆ ಬರ್ತಾರೆ ಬರ್ತಾರೆ.
ಇದ್ದಾರೆ, ಬರ್ತಾರೆ. ಸರ್, ಇಲ್ಲೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಡೈಮಂಡ್ ರಿಂಗ್ ಕಾಣಿಸ್ತಾ ಇದೆ. ನೋಡುವಾಗಲೇ ಪರ್ಚೇಸ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಇದು ಎಷ್ಟಾಗುತ್ತೆ ಸರ್ ಸ್ಟಾರ್ಟಿಂಗ್, ಹೇಗೆ ರೇಟು ಅಂತ?
ಒಂದು ಮೂವತ್ತು ಸಾವಿರ ಆಗ್ಬೋದು, ಮೂವತ್ತು ಸಾವಿರ ಹೌದು.
ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಪಳಪಳ ಹೊಳೆಯುತ್ತಿರುವಂತಹ ಒಂದು ವಜ್ರದ ಉಂಗುರ ನನ್ನ ಕೈಯಲ್ಲಿ ಕಾಣಿಸ್ತಾ ಇದೆ.
ಹೌದು,
ಇದಕ್ಕೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ನೀವು ನೋಡ್ತಾ ಇರ್ಬೋದು, ಗಿಫ್ಟ್ ಕೂಡ ಮಾಡ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು. ಇದು ಮಾತ್ರ ಅಲ್ಲ, ನನ್ನ ಕೆಳಗಡೆ ಸಂಪೂರ್ಣವಾಗಿ ಕಾಣಿಸ್ತಾ ಇರುವಂತಹದ್ದು ಫುಲ್ ಕೂಡ ರಿಂಗ್ ಸೆಕ್ಷನ್ಗಳು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು, ಒಂದಕ್ಕೊಂದು ವಿಭಿನ್ನವಾಗಿರುವಂತಹದ್ದು, ತುಂಬಾನೇ ಚೆನ್ನಾಗಿದೆ. ನನ್ನ ಕೈ ನೀವು ನೋಡ್ತಾ ಇರ್ಬೋದು, ಕೈಗೆ ಒಂಥರ ಹೊಸ ಲುಕ್ ಬಂದಿದೆ.
ಇದೊಂದು ವಡ್ಡಿ ಉಂಗುರ ಅಂತ ಇದಕ್ಕೆ ಹೆಸರು.
ಓಕೆ, ಇದು ಗೋಲ್ಡ್ ಅಲ್ಲಿ ಕೂಡ ಇದೆ.
ಗೋಲ್ಡ್ ಗೋಲ್ಡಲ್ಲಿ ಇದೆ, ಡೈಮಂಡ್ ಇದು ಡಿಮಾಂಡ್ ಇದೆ ಇದು.
ಹೌದು ಹೌದು. ಓಕೆ, ಇದು ಜಾಸ್ತಿ ಡಿಮಾಂಡ್ ಇದೆಯಾ ಹೇಗೆ? ಎಷ್ಟಾಗುತ್ತೆ ಸರ್ ಇದು ಹೇಗೆ ಅಂತ?
ಇದು ಸಹ ನಿಮಗೆ ಮೂವತ್ತು ಸಾವಿರ ಮೂವತ್ತು ಸಾವಿರ.
ಮೂವತ್ತು ಸಾವಿರ ಆಗುತ್ತೆ.
ಹೌದು, ಹ್ಞೂ ಮೂವತ್ತು ನಲ್ವತ್ತೊಂದು ನಲ್ವತ್ತು ನಲ್ವತ್ತು ಸಾವಿರ.
ಓಕೆ, ಎಷ್ಟು? ನಲ್ವತ್ತು, ಸಾರಿ ಮೂವತ್ತು ಅಂತ ಹೇಳಿದ್ರು, ನಲ್ವತ್ತು ಸಾವಿರ ಆಗುತ್ತೆ.
ಹೌದು, ಹಾಂ ನಲ್ವತ್ತು ಸಾವಿರ.
ಇದು ಗೋಲ್ಡಲ್ಲಿ ಕೂಡ ಸಿಗತ್ತೆ, ಡೈಮಂಡಲ್ಲಿ ಕೂಡ ಸಿಗತ್ತೆ.
ಹೌದು,
ಕರೆಕ್ಟ್ ಸರ್ ನಾನು ಹಾಕಿರುವಂಥದ್ದು?
ಕರೆಕ್ಟ್ ಕರೆಕ್ಟ್. ಹೌದು
ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು, ಅಷ್ಟೇ ಚೆನ್ನಾಗಿದೆ. ಕೈ ಕೂಡ ಅಷ್ಟೇ ಲುಕ್ ಆಗಿ ಕಾಣಿಸ್ತಾ ಇದೆ. ವರ್ತ್ ಅಂತ ಹೇಳ್ಬೋದು. ಗೋಲ್ಡ್ ಅಥವಾ ಡೈಮಂಡ್ ಫೋರ್ಟಿ ತೌಸಂಡ್ ರುಪೀಸ್ ಕೊಟ್ಟರೆ ಈ ತರದ ಒಂದು ಉಂಗುರ ಸಿಗುವಂತಹದ್ದು. ಜೊತೆಗೆ ನಮ್ಮ ಕೈ ಕೂಡ ಒಂಥರ ಲುಕ್ ಕಾಣಿಸುತ್ತೆ, ಜೊತೆಗೆ ನಮ್ಮ ಸ್ಟ್ಯಾಂಡರ್ಡ್ ಕೂಡ ಮೇಂಟೈನ್ ಮಾಡುವಂತಹದ್ದು ನೋಡ್ತಾ ಇರ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹೌದು, ಸಿಂಗಲ್ ಸ್ಟೋನ್ ರಿಂಗ್ ಇದು.
ಓಕೆ
ಲೇಡೀಸ್ ಆಗ್ತದೆ, ಜೆಂಟ್ಸ್ ಇಬ್ಬರಿಗೂ ವೇರ್ ಮಾಡ್ಬೋದು.
ಓಕೆ, ಸಿಂಪಲ್ ಸಾಕು ಅಂತ ಹೇಳುವವರಿಗೆ ಅದನ್ನು ಯೂಸ್ ಮಾಡ್ಬೋದಲ್ಲ ಸರ್?
ಹೌದು ಹೌದು ಹೌದು, ಇದೊಂದು ಟ್ವೆಂಟಿ ಫೈವ್ ತೌಸಂಡ್ ಎಲ್ಲ.
ಎಷ್ಟಾಗುತ್ತೆ ಇದು ಹೇಗೆ ಅಂತ? ಓಕೆ, ಟ್ವೆಂಟಿ ಫೈವ್ ಅಂದರೆ ಫಿಕ್ಸ್ಡ್ ಟೈಪ್ ಹೇಗೆ ರೇಟ್ ಇದು?
ಹೌದು,
ಈಗ ಡೈಮಂಡ್ ಅನ್ನುವಂತಹದ್ದು ಗೋಲ್ಡ್ ಅಂದರೆ ಗ್ರಾಮ್ ಮೇಲೆ ಬರುತ್ತೆ.
ಗ್ರಾಮ್ ಮೇಲೆ. ಹೌದು, ಇದು ಗೋಲ್ಡ್ ಇದು ಬೆ ಸಪ್ರೇಟು, ಇದು ಏಯ್ಟೀನ್ ಕ್ಯಾರೆಟು, ಮತ್ತು ಡೈಮಂಡ್ ರೇಟ್ ಬೇರೆ ಬೇರೆ ಬೇರೆ.
ಇದು ಹೇಗೆ ಅಂತ ಸ್ಟಾರ್ಟಿಂಗ್ ಹೇಗೆ ಅಂತ? ಓಕೆ ಓಕೆ, ಹಾಂ, ಡೈಮಂಡ್ ರೇಟ್ ಬೀಳತ್ತೆ, ಡೈಮಂಡ್ ಮೇಲೆ ರೇಟ್ ಬೀಳುವಂತ.
ಹೌದು, ಅದು ಕ್ಯಾರೆಟ್ ಮೇಲೆ. ಹೌದು,
ಓಕೆ, ನೋಡ್ತಾ ಇರ್ಬೋದು, ನಾವು ಗೋಲ್ಡ್ ಹಾಕುವಾಗ ನಮ್ಮ ಕೈಯ ಲುಕ್ ಒಂಥರ ಚೇಂಜ್ ಕಾಣುತ್ತೆ. ಬಟ್ ಡೈಮಂಡ್ ಹಾಕಿದ್ರೆ ಇನ್ನಷ್ಟು ಲುಕ್ ತುಂಬಾನೇ ಚೆನ್ನಾಗಿ ಕಾಣಿಸುವಂತಹದ್ದು. ಅದರ ಒಂದು ವಜ್ರದ ಹೊಳಪಿರ್ಬೋದು, ಅದು ನಮ್ಮ ಕೈಯನ್ನ ಇನ್ನಷ್ಟು ಸುಂದರವಾಗಿ ಕಾಣಿಸ್ತಾ ಇರುವಂತಹ ನೋಡ್ಬೋದು. ಸಿಂಪಲ್ ಆಗಿರುವಂತಹ ring twenty five thousand rupees ಅಂತ ಹೇಳಿದ್ರು, ಅಷ್ಟೇ ಮುದ್ದಾಗಿದೆ. ನೀವು ನೋಡ್ತಾ ಇದ್ದೀರ ನನ್ನ ಕೈಯಲ್ಲಿ.
ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ ನಲ್ಲಿ ನಡೀತಿರುವಂತಹ ಈ ಒಂದು ಗ್ಲೋ ಫೆಸ್ಟ್ ನಲ್ಲಿ ಅವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಮೂರು ಸಾವಿರಕ್ಕೂ ಹೆಚ್ಚು ಕಲೆಕ್ಷನ್ಗಳಿರುವಂತಹದ್ದು sullia ದ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ ನಲ್ಲಿ. ಸರ್, ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಯಾವ ತರ ನೆಕ್ಸ್ಟ್ ಅಂತ, ಜೆಂಟ್ಸಿಗೆ ಬೇಕಾಗುವಂತಹದಲ್ವಾ?
ಓಕೆ, ಹೌದು.
ಓಕೆ
ಇದು ನವರತ್ನ ರಿಂಗ್ ಅಂತ, ಜೆಂಟ್ಸ್ ಇದೆ, ಲೇಡೀಸ್ ರಿಂಗ್ ಸಹ ಇದೆ.
ಓಕೆ ಓಕೆ
ಮೊದಲೆಲ್ಲ ಹಾಕಲಿಕ್ಕೆ ಹಿಂಜರಿತಿದ್ರು, ಈಗ ಅವರಾಗೆ ಬಂದು ಕೆಲವು ಟ್ರೆಂಡ್ ಆಗಿದೆ.
ಹೌದಾ, ಈಗ ಟ್ರೆಂಡ್ ಆಗಿದೆ, ಕೇಳ್ತಾರೆ ಬಂದು ಎದ್ದು ಕಾಣ್ತದೆ.
ಹೌದು, ಫಂಕ್ಷನಿಗೆಲ್ಲ ಸುಪ್ ಎದ್ದು ಕಾಣ್ತದೆ ಇದು. ಹೌದು,
ಓಕೆ, ಅಂದ್ರೆ ಎಷ್ಟು ಎಂತ ವ್ಯತ್ಯಾಸ ಸರ್ ಇದರಲ್ಲಿ ಹೇಗೆ ಅಂತ?
ಇದರಲ್ಲಿ ನವರತ್ನ ಒಂಬತ್ತು ಸ್ಟೋನ್ ಇದೆ, ಚಿನ್ನದ ಹಾಗೆ.
ಹಾಂ, ಒಂಬತ್ತಲ್ಲ, ಚಿನ್ನದ ಹಾಗೆ.
ಹೌದು, ಡೈಮಂಡ್ ಇದೆ, ಎಲ್ಲ ಪ್ಯೂರು.
ಹಾಂ, ಕಲ್ಲು ಮಾತ್ರ ಡೈಮಂಡ್ ಬರುತ್ತೆ. ಹಾಂ ಹಾಂ, ಎಲ್ಲ ಸಹ.
ಹೌದು, ಪ್ಯೂರ್ ಸ್ಟೋನ್ ಎಲ್ಲ.
ಓಕೆ, ಪ್ಯೂರ್ ಸ್ಟೋನ್ ಆಗಿ.
ಹೌದು, ಇದು ನಿಮಗೆ ಒನ್ ಲ್ಯಾಕ್ವರೆಗಿದೆ.
ಓಕೆ, ಎಷ್ಟಾಗತ್ತೆ ಸರ್ ಇದೆಲ್ಲ ಹೇಗೆ ಅಂತ? ಒನ್ ಲ್ಯಾಕ್ ಆಗುತ್ತೆ.
ಹೌದು,
ಓಕೆ, ನೋಡ್ತಾ ಇರ್ಬೋದು ಜೆಂಟ್ಸ್ ಜಾಸ್ತಿ ಲೈಕ್ ಮಾಡುವಂತಹ ಒಂದು ನವರತ್ನ ಕಲ್ಲುಗಳನ್ನು ಇಟ್ಟು ಮಾಡಿರುವಂತಹ ಉಂಗುರ ಒನ್ ಲ್ಯಾಕ್ ಎಷ್ಟು?
ಫಿಫ್ಟಿ. ಹೌದು, ಐವತ್ತು ಸಾವಿರದಿಂದ ಸ್ಟಾರ್ಟ್. ಫಿಫ್ಟಿ, ಐವತ್ತು ಸಾವಿರ ಇದೆ.
ಫಿಫ್ಟಿ ತೌಸಂಡ್ ರುಪೀಸ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಬಜೆಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು,
ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು ಒನ್ ಲ್ಯಾಕ್ ಹತ್ರ ಆಗುತ್ತೆ.
ಅಲ್ಲ, ಲೇಡೀಸ್
ಜೊತೆಗೆ ಇದು ಜೆಂಟ್ಸಿಗೆ ನೋಡಿದ್ರೆ ಇದೀಗ ಲೇಡೀಸ್ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ಗೋಲ್ಡಲ್ಲಿ ಸಿಗಲ್ವಾ ಸರ್? ಈ ಥರದ್ದು ಇದೆ ಲೇಡೀಸಿಗೆ ಗೋಲ್ಡಲ್ಲಿ ಕೂಡ ಸಿಗತ್ತೆ.
ಗೋಲ್ಡಲ್ಲಿದೆ, ಇದೆ.
ನೀವು ನೋಡ್ತಾ ಇರ್ಬೋದು ತುಂಬಾನೇ ಚೆನ್ನಾಗಿದೆ.
ಹೌದು
ಒಂಥರ ಇದು ಹಾಕಿದ್ರೆ ಅದೃಷ್ಟ ಅಂತ ಕೂಡ ಹೇಳ್ತಾರೆ ಅಲ್ವಾ ಸರ್?
ಹೌದು, ಅದೃಷ್ಟ. ಹೌದು, ನವರತ್ನ.
ಅದೃಷ್ಟ ಅಂತ ಕೂಡ ಹೇಳ್ತಾರೆ. ತುಂಬಾನೇ ಚೆನ್ನಾಗಿದೆ. ಎಷ್ಟಾಗುತ್ತೆ ಸರ್ ಲೇಡೀಸ್ ರಿಂಗಿಗೆ?
ಇದೊಂದು ತರ್ಟಿ ಫೈವಿಂದ ಸ್ಟಾರ್ಟ್. ತರ್ಟಿ ಫೈವ್.
ತರ್ಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ, ಮತ್ತೆ ಪೇಮೆಂಟ್ ಮೇಲೆ ಡಿಪೆಂಡ್ಸ್ ಆಗುತ್ತೆ.
ಹೌದು, ಪೇಮೆಂಟ್. ಹೌದು ಹೌದು
ಓಕೆ, ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು. ಜೊತೆಗೆ ಇಲ್ಲಿ ಎಲ್ಲೋ ವೆರೈಟಿ ಆಗಿರುವಂತಹ ಉಂಗುರಗಳು ನೀವು ಇದನ್ನು ಅಬ್ಸರ್ವ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ನಾನು ಜಾಸ್ತಿ ಹುಡುಗರ ಕೈಯಲ್ಲಿ ನೋಡ್ತೀನಿ ಸರ್, ಈ ಥರ ಜಾಸ್ತಿ ಇರತ್ತೆ ಅಲ್ವಾ?
ಹೌದು, ಜಾಸ್ತಿ ಇದೆ. ಹೌದು
ನೋಡ್ ನೋಡ್ತಾ ಇರ್ಬೋದು ಜೆಂಟ್ಸ್ ಜಾಸ್ತಿ ಯೂಸ್ ಮಾಡುವಂತಹದ್ದು ಈ ಥರ ರಿಂಗ್ಸ್ಗಳನ್ನು. ಒಂಥರ ಲೈಟ್ ವೆಯ್ಟ್ ಆಗಿ ತುಂಬಾನೇ ಚೆನ್ನಾಗಿದೆ, ರಿಚ್ ಲುಕ್ ಕೊಡ್ತಾ ಇದೆ. ಸರ್, ಈಗ ಗ್ಲೋ ಫೆಸ್ಟ್ ನಡೀತಾ ಇದೆ, ಅಂದ್ರೆ ಏನೆಲ್ಲ ವಿಶೇಷತೆ ಇದೆ ಅಂತ?
ಹೌದು ಮೇಡಮ್. ವಿಶೇಷ ಅಂದರೆ ವರ್ಷಕ್ಕೊಮ್ಮೆ ವೈವಿಧ್ಯಮಯ ವಜ್ರಾಭರಣಗಳ ಅಮೋಘ ಸಂಗ್ರಹ ಅಂತ ಮಾಡ್ತಾಯಿದ್ದೇವೆ.
ಓಕೆ, ಮಾಡ್ತಾ ಇರುವಂತಹದ್ದು ಡಿಮಾಂಡ್ ಮೇಲೆ ಜನ ಜಾಸ್ತಿ ಬರ್ತಾರೆ, ಹಾಗಾಗಿ ವರ್ಷಕ್ಕೆ ಮಾಡ್ತಾ ಇರ್ತೀರಾ.
ಹೌದು, ಡಿಮ್ಯಾಂಡ್ ಮೇಲೆ. ಹೌದು, ವರ್ಷಕ್ಕೊಮ್ಮೆ. ಹೌದು ಹೌದು.
ಈಗ ಇಪ್ಪತ್ತ್ ಮೂರಿಂದ ಇಪ್ಪತ್ತಾರು ತನಕ ಇದೆ.
ಇಪ್ಪತ್ತಾರು ಜನವರಿ ಇಪ್ಪತ್ತಾರು.
ಈಗ ಕ್ರಿಸ್ಮಸ್ ಕೂಡ ಬರ್ತಾ ಇದೆ, ಜಾಸ್ತಿ ಕ್ರೈಸ್ತ ಬಾಂಧವರು ಜಾಸ್ತಿ ಇಷ್ಟಪಡ್ತಾರಲ್ವಾ?
ಹೌದು, ಕ್ರೈಸ್ತ ಬಂದವರು ಜಾಸ್ತಿ ತಗೊಳ್ತಾರೆ. ಹೌದು ಹೌದು.
ಓಕೆ, ಹೇಳಿ.
ಸೊ ನಾವು ಮೂರುವರೆ ಸಾವಿರದಿಂದ ಮೂರು ಮೂರುವರೆ ಸಾವಿರದಿಂದ ಸ್ಟಾರ್ಟು.
ಓಕೆ,
ನೀವು ಒಂದು ಕ್ಯಾರೆಟ್ ಮೇಲೆ ನಮಗೆ ಎಂಟು ಸಾವಿರವರೆಗೆ ಡಿಸ್ಕೌಂಟ್ ಉಂಟು. ಹೌದು, ಎಂಟು ಸಾವಿರ.
ಡಿಸ್ಕೌಂಟ್ ಉಂಟು, ಎಂಟು ಸಾವಿರ ತನಕ ಡಿಸ್ಕೌಂಟ್ ಇದೆ.
ಹೌದು, ಇಪ್ಪತ್ತೈದು ಸಾವಿರ ಮೇಲೆ ತಗೊಂಡಿದ್ರೆ ಉಚಿತ ಬೇರೆ ಉಡುಗೊರೆ ಗಿಫ್ಟ್ ಸಿಗ್ತದೆ.
ಓಕೆ ಓಕೆ, ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿಗಿಂತ ಗಿಫ್ಟ್ ಸಿಗತ್ತೆ ಅವರಿಗೆ.
ಹೌದು, ಒಳ್ಳೆ ಗಿಫ್ಟ್.
ಹಾಂ, ಒಳ್ಳೆಯ ಗಿಫ್ಟ್ ಸಿಗತ್ತೆ.
ಹೌದು.
ಓಕೆ, ಮತ್ತೆ ನೆಕ್ಸ್ಟ್ ಏನಿದೆ ಸರ್?
ನೆಕ್ಸ್ಟ್ ನಿಮಗೆ
ಆದರೆ ಮರು ಮರು ಖರೀದಿಯ ಗ್ಯಾರಂಟಿ ಕೂಡ ಕೊಡ್ತೀರಾ?
ಗ್ಯಾರಂಟಿ ಕೊಡ್ತೇವೆ.
ವಾಪಸ್ ತಗೊಳ್ಳೋದ್ರೆ ನೀವೇ ಗ್ಯಾರಂಟಿ ಕೊಟ್ಟು ನೀವೇ ಪರ್ಚೇಸ್ ಮಾಡ್ಕೊಳ್ತೀರಾ ಅಲ್ವಾ?
ಹೌದು, ಸರ್, ಗ್ಯಾರಂಟಿ ಕೊಡ್ತೇವೆ. ಹೌದು, ಮತ್ತು ಯಾವುದೇ ತಗೊಂಡ್ರು ನಾವು ಅದಕ್ಕೆ ವಿತ್ ಸರ್ಟಿಫಿಕೇಟ್ ಸಹ ಕೊಡ್ತೇವೆ ಕೊಡ್ತೇವೆ ಹೌದು.
ಕೊಡ್ತೀರಾ? ಓಕೆ ಸರ್, ಹೇಳಿ ನೆಕ್ಸ್ಟ್ ಯಾವ ರೀತಿ ಇದೆ ಅಂತ.
ನೆಕ್ಸ್ಟ್ ಮೇಡಮ್ ಕಿವಿ ಓಲೆಗಳು, ಬೆಂಡೋಲೆಗಳು ಸಾಧಾರಣ ಇಪ್ಪತ್ತೈದು ಸಾವಿರದಿಂದ ಸ್ಟಾರ್ಟು.
ಓಕೆ ಓಕೆ, ಸ್ಟಾರ್ಟ್ ಆಗತ್ತೆ,
ಇಪ್ಪತ್ತೈದು ಸಾವಿರದಿಂದ ಒಂದು ಒಂದೂವರೆ ಲಕ್ಷವರೆಗೆ ಇದೆ. ದೊಡ್ಡ ಸೈಜ್.
ಒಂದೂವರೆ ಲಕ್ಷ ತನಕ ಇದೆ.
ಹೌದು, ದೊಡ್ಡ ಈ ಥರ ಇದೆಲ್ಲ
ಓಕೆ, ನೀವು ನೋಡ್ತಾ ಇರ್ಬೋದು ಇಪ್ಪತ್ತು ಸಾವಿರ ರೂಪಾಯಿಯಿಂದ ಸ್ಟಾರ್ಟ್ ಆಗಿ ಒಂದು ಲಕ್ಷದ ಬೆಲೆ ಬಾಳುವಂತಹ ಡೈಮಂಡ್ ಕಿವಿಯ ಓಲೆಗಳಿರುವಂತಹದ್ದು ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಓಲೆಗಳು.
ಸರ್, ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಯಾವ ರೀತಿ ಇದೆ ಅಂತ ಹೇಳಿ ಅಂತ. ಈಗ ಸ್ಟಾರ್ಟಿಂಗ್ ಅಂದ್ರೆ ಯಾವುದು ಸಣ್ಣದಾಗಿ ಚಂದ ಕಾಣ್ಬೇಕಂದ್ರೆ ಯಾವ್ದು ತಗೊಳ್ಬೇಕಾಗತ್ತೆ?
ಇದು ಸ್ಟಾರ್ ಟೈಪ್ ಎಲ್ಲ ಬರ್ತದೆ ಮೇಡಮ್.
ಹಾ, ಸ್ಟಾರ್ ಟೈಪಲ್ಲಿ ಬರುತ್ತೆ. ಇದೆಲ್ಲ ಇಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಹೌದು, ಇಪ್ಪತ್ತು ಸಾವಿರ. ಹೌದು,
ಓಕೆ, ನೀವು ನೋಡ್ತಾ ಇರ್ಬೋದು ಇದೆಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಸ್ಟಾರ್ ಟೈಪಲ್ಲಿ ಬರುತ್ತೆ ಕಿವಿ ಓಲೆಗಳು.
ಹೌದು,
ಜೊತೆಗೆ ಇದು ಒನ್ ಲ್ಯಾಕ್ ಕೂಡ ಇದೆ ಅಂತ ಹೇಳ್ತಾ ಇದ್ರು.
ಒನ್ ಲ್ಯಾಕ್. ಹೌದು
ಹೇಳಿ ಸರ್, ಯಾವುದು? ಇದೆಲ್ಲವೂ ಕೂಡ ಡಿಫ್ರೆಂಟ್ ರೇಟ್ ಆಗಿರುತ್ತಾ?
ಡಿಫರೆಂಟ್, ಹೌದು.
ಓಕೆ, ಇದೆಲ್ಲ ಎಷ್ಟು ಆಗುತ್ತೆ?
ಇದು ಸಾಧಾರಣ ಒಂದು ಫಿಫ್ಟಿ ಸಿಕ್ಸ್ಟಿ ಎಲ್ಲ ಅರವತ್ತು ಸಾವಿರ ಅಂದಾಜು.
ಹಾಂ, ಅರವತ್ತು ಸಾವಿರ ರೂಪಾಯಿ ಆಗುತ್ತೆ.
ಹೌದು, ಇದು ಒಂದು ಒಂದು ಲಕ್ಷ ಮೇಲೆ.
ಓಕೆ, ಒಂದು ಲಕ್ಷ.
ಹೌದು
ಓಕೆ ಸರ್, ಇಲ್ಲೊಂದು ಡಿಸ್ಪ್ಲೇ ಮಾಡಿದ್ದೀರಾ ಸಣ್ಣದಾಗಿರುವಂತಹ ಒಂದು ಕಿವಿ ಓಲೆ, ಎಷ್ಟಾಗುತ್ತೆ ಸರ್ ಇದು ಸ್ಟಾರ್ಟಿಂಗ್?
ಹೌದು. ಸಾಧಾರಣ ನಿಮಗೆ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಹೌದು.
ನಲ್ವತ್ತು ಸಾವಿರ ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಪುಟ್ಟದಾಗಿರುವಂತಹ ಒಂದು ಕಿವಿ ಓಲೆ ನಲ್ವತ್ತು ಸಾವಿರ ರೂಪಾಯಿ ಆಗುತ್ತೆ ಈ ಒಂದು ಕಿವಿ ಓಲೆಗೆ. ಜೊತೆಗೆ ಇಲ್ಲಿ ಕೂಡ ಅಷ್ಟೇ ಹ್ಯಾಂಗಿಂಗ್ ಟೈಪಲ್ಲಿ ಇರುವಂತಹ ಕಿವಿ ಓಲೆಗಳಿವೆ.
ಹ್ಯಾಂಗಿಂಗ್ ಇದು ಇದು
ಹೇಳಿ ಸರ್ ಯಾವ ಥರ ಅಂತ.
ಇದು ಹ್ಯಾಂಗಿಂಗ್ ಇದ್ದದೆಲ್ಲ ಡೈಮಂಡ್ ಚೇಂಜಸ್, ಹೌದು.
ಓಕೆ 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 ಸ್ವಲ್ಪ ಕ ಚೇಂಜಸ್ ಇದೆಯಾ ಇದರಲ್ಲಿ? ಓಕೆ, ಕಲರ್ ಕೂಡ ಸ್ವಲ್ಪ ಚೇಂಜ್ ಕಾಣ್ತಾ ಇದೆಯಲ್ಲ.
ಕಲರ್ ಹೌದು ಹೌದು ಹೌದು.
ಓಕೆ, ಎಷ್ಟು ಇದೆಲ್ಲ ಎಷ್ಟಾಗುತ್ತೆ ಸರ್?
ಇದೆಲ್ಲ ಒಂದು ಮೂವತ್ತು ಸಾವಿರದಿಂದ ಸ್ಟಾರ್ಟ್, ಮೂವತ್ತು ನಲ್ವತ್ತು, ಹೌದು ಆ ಥರ.
ಮೂವತ್ತು ಸಾವಿರ. ಹಾಂ, ಅಷ್ಟಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಜನರು ಹೇಳಿದಾಗೆ ಹೆವಿ ಜಾಸ್ತಿ ರೇಟ್ ಹಾಗೇನಿಲ್ಲ, ನಮ್ಮ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ.
ಎರಡು ಅದೇ ಅದೇ
ಮೂವತ್ತು, ಇಪ್ಪತ್ತು, ಒಂದು ಲಕ್ಷ ಕೂಡ ತನಕ ಬೆಲೆ ಬಾಳುವಂತಹ ಒಂದು ಡೈಮಂಡ್ ಕಿವಿ ಓಲೆಗಳು ಜಿ ಎಲ್ ಆಚಾರ್ಯ ಸಹ ಸಿಗುವಂಥದ್ದಲ್ವಾ?
ಮೂವತ್ತು ಇಪ್ಪತ್ತು, ಹೌದು ಇದೆ ಇದೆ, ಹೌದು ಹೌದು
ಓಕೆ, ನೀವು ನೋಡ್ತಾ ಇರ್ಬೋದು, ಇದು ಹ್ಯಾಂಗಿಂಗ್ ಕಿವಿ ಓಲೆಗಳು ಡೈಮಂಡ್ನಲ್ಲಿ ತುಂಬಾನೇ ಮುದ್ದಾಗಿದೆ. ನೀವು ಈ ಥರದೆಲ್ಲ ಒಂಥರ ಹುಡುಗಿಯರಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗಳು ಅಥವಾ ಮಕ್ಕಳಿಗೆ ತುಂಬ ಮುದ್ದಾಗಿ ಕಾಣಿಸುವಂಥದ್ದು, ಅಥವಾ ನಿಮಗೆ ಗಿಫ್ಟ್ ಕೊಡಬೇಕು ಅಂತ ಅನಿಸಿದ್ರೆ ಇದನ್ನು ಆರಾಮ್ಸೆ ಕೊಡ್ಬೋದು, ತುಂಬಾನೇ ಚೆನ್ನಾಗಿದೆ.
ಹೌದು ಮಕ್ಕಳು, ಹೌದು.
ನೆಕ್ಸ್ಟ್ ಇಯರಿಂಗ್ ತೋರಿಸಿದ್ರೆ, ಇವಾಗ ನೆಕ್ಲೆಸ್ ಅಲ್ಲಿ ಇದೆ, ತೋರಿಸಿ ಸರ್.
ನೆಕ್ಲೆಸ್ ಮೇಡಮ್, ಹೌದು ಹೌದು. ಇದು necklace with diamond pendant, daily wear ಹಾಕುವಂಥದ್ದು, ಏಯ್ಟೀನ್ ಕ್ಯಾರೆಟಲ್ಲಿ.
Okay okay okay
ಅದು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಇದು, ಹದಿನೈದು ಇಪ್ಪತ್ತು ಸಾವಿರ ಸೆಟ್, ಹೌದು ಈ ಥರ.
start full set ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ, ಚೆನ್ನಾಗಿದೆ ಅಲ್ಲ ಸರ್ ಇದೊಂಥರ?
ಹೌದು, ಕಾಲೇಜ್ ಮಕ್ಕಳೆಲ್ಲ ಜಾಸ್ತಿ ಸ್ಟೂಡೆಂಟ್ಸ್, ಹೌದು ಹಾಕೊಳ್ತಾರೆ, ಹೌದು.
ಜಾಸ್ತಿ ಯೂಸ್ ಹೌದಾ? ಓಕೆ, ಒಂಥರ ಶೈನಿಂಗ್ ಕೂಡ ಇದೆ ಅಲ್ವಾ?
ಶೈನಿಂಗ್ ಇದೆ, ಹೌದು.
ಓಕೆ, ನೀವು ನೋಡ್ತಾ ಇರ್ಬೋದು, ಸಿಂಪಲ್ ಆಗಿರುವಂತಹ ಒಂದು ಚೈನ್ ತುಂಬಾನೇ ಚೆನ್ನಾಗಿದೆ, ಪೆಂಡೆಂಟ್ ಕೂಡ ಇದೆ. ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದರ ಮೇಲೆ ಇವಾಗ ಡಿಸ್ಕೌಂಟ್ ಇದೆಯಾ ಸರ್? ಹೇಗೆ ಅಂದ್ರೆ ಇವಾಗ ಅಂದ್ರೆ ಹೌದು, ಎಷ್ಟು ಬರುತ್ತೆ ಹದಿನೈದು ಸಾವಿರ ಅಂದ್ರೆ?
ಇದರಲ್ಲಿ ಇದೆ, ಹೌದು. ಅದು ಸೆಂಟಿಗೆ ಎಂಬತ್ತು ರೂಪಾಯಿಗೆ ನಿಮಗೆ ಡಿಸ್ಕೌಂಟ್, ಹೌದು.
ಹಾಂ, ಓಕೆ, ಇದರ ಮೇಲೆ ಡಿಸ್ಕೌಂಟ್ ಬರುತ್ತೆ. ಓಕೆ,
ಸಣ್ಣ ಒಂದು ಐನೂರು ಆರುನೂರು ರೂಪಾಯಿವರೆಗೆ ಡಿಸ್ಕೌಂಟ್ ಸಿಗ್ತದೆ, ಹೌದು ಈ ಥರ, ಹೌದು.
ಡಿಸ್ಕೌಂಟ್ ಬರುತ್ತೆ. ಓಕೆ, ವರ್ತ್ ಅಲ್ವಾ ಅವರಿಗೆ ಕೂಡ? ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು.
ಸೇಮ್, ಹೌದು.
ಲೈಟ್ ವೆಯ್ಟ್ ಆಗಿ ಒಂಥರ ಡ್ರೆಸ್ಗಳಿಗೆ ಇದನ್ನು ಹಾಕೊಳ್ಳೋದ್ರೆ ನಿಜವಾಗ್ಲೂ ಲುಕ್ ಕಾಣಿಸುತ್ತೆ, ತುಂಬಾನೇ ಮುದ್ದಾಗಿರುವಂತಹದ್ದು. ಪೆಂಡೆಂಟ್ ಕೂಡ ಅಷ್ಟೇ ಮುದ್ದಾಗಿದೆ. ನನ್ನ ಕೈಯಲ್ಲಿ ಎರಡು ಚೈನ್ಗಳು ಕಾಣಿಸ್ತಾ ಇದೆ. ಪೆಂಡೆಂಟ್ ಹದಿನೈದು ಸಾವಿರ ರೂಪಾಯಿಂದ ಈ ಒಂದು ಚೈನ್ಗಳು ಸ್ಟಾರ್ಟ್ ಆಗುವಂತಹದ್ದು. ತೋರಿಸಿ ಸರ್ ನೆಕ್ಸ್ಟ್.
ಇದು ಕರಿಮಣಿ ಟೈಪು,
ಓಕೆ, ಕರಿಮಣಿ ಜಾಸ್ತಿ ಡಿಮ್ಯಾಂಡ ಹೇಗೆ?
ಹೌದು ಹೋಗ್ತದೆ, ಹೌದು ಹೌದು.
ಜಾಸ್ತಿ ಡಿಮ್ಯಾಂಡ್ ಇದೆ. ಓಕೆ, ಎಷ್ಟಾಗುತ್ತೆ ಸರ್ ಇದೆಲ್ಲ?
ಇದೊಂದು ಮೂವತ್ತು ಸಾವಿರ ಅಂದಾಜು ಪೆನ್ ಸೇರಿ, ಹೌದು.
ಮೂವತ್ತು ಸಾವಿರ, ಸಂಪೂರ್ಣವಾಗಿ ಮೂವತ್ತು ಸಾವಿರ ರೂಪಾಯಿಗೆ ಡೈಮಂಡ್ ಡೈಮಂಡ್ ಕರಿಮಣಿ ಚೆನ್ನಾಗಿದೆ ಅಲ್ವಾ ಸರ್ ಇದು?
ಸೊ ಮೂವತ್ತು ಸಾವಿರ ಅಷ್ಟೇ, ಹೌದು. ಕರಿಮಣಿ ಥರ ಸರಿ, ಹೌದು.
ಡೈಲಿ ಯೂಸ್ ಮಾಡ್ಬೋದು ಇದನ್ನು?
ಡೈಲಿ ಮಾಡ್ತಾರೆ, ಹೌದು, ಡೈಲಿ ವೇರಿಗೆ ಅದು, ಹೌದು.
ಮಾಡ್ಬೋದು. ಓಕೆ, ಗಟ್ಟಿ ಕೂಡ ಬರುತ್ತೆ.
ಗಟ್ಟಿ ಬರ್ತದೆ.
ಓಕೆ, ನೋಡ್ತಾ ಇರ್ಬೋದು. ನನಗೆ ಒಂಥರ ಖುಷಿ ಅನ್ಸುತ್ತೆ, ಯಾಕಂದರೆ ನಾನು ಜಾಸ್ತಿ ಪರ್ಸ್ನಲ್ ಆಗಿ ಈ ಒಂದು ಡೈಮಂಡ್ ಸೆಕ್ಷನ್ ಅನ್ನು ನೋಡಿರಲಿಲ್ಲ, ಜಸ್ಟ್ ಮೂಗುನೊತ್ತು ಮಾತ್ರ ಪರ್ಚೇಸ್ ಮಾಡಿದ್ದೆ. ಬಟ್ ಇವಾಗ ಚೈನ್ಗಳೆಲ್ಲ ಮೂವತ್ತು ಸಾವಿರ ರೂಪಾಯಿ ಸಿಗ್ತಾ ಇದೆ ಅಂತ ಹೇಳುವಾಗ ಒಂಥರ ಖುಷಿ ಅನಿಸ್ತದೆ.
ಮೂವತ್ತು ಸಾವಿರ ಸಿಗುತ್ತೆ.
ಪೆಂಡೆಂಟ್ ನೀವು ನೋಡ್ತಾ ಇರ್ಬೋದು, ತಾಳಿ ಚೈನ್ ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಲೈಟ್ ವೆಯ್ಟ್ ಜೊತೆಗೆ ಅದರ ಒಂದು ಪೆಂಡೆಂಟ್ ಕೂಡ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ತುಂಬಾನೇ ಮುದ್ದಾಗಿರುವಂತಹದ್ದು.
ಕ್ರಿಶ್ಚಿಯನ್ಗಳು ಸೆಟ್ ಜಾಸ್ತಿ ತಾಳಿ.
ಹಾ ಜಾಸ್ತಿ ಯೂಸ್ ಮಾಡ್ತಾರೆ.
ಹೌದು, ಕ್ರೈಸ್ತ ಜಾಸ್ತಿ.
ಒಂದು ಕ್ರೈಸ್ತ ಬಾಂಧವರು ಜಾಸ್ತಿ ಜನ ಯೂಸ್ ಮಾಡುವಂತ, ಅದು ಒಂದು ಶೆಟ್ಟಿಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ.
ಹೌದು ಹೌದು, ಶೆಟ್ಟಿ.
ಓಕೆ ಸರ್, ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ.
ಹೌದು, ಓಕೆ. ಆಮೇಲೆ ಇದೆಲ್ಲ ಒಂದು ಸೆವೆಂಟಿ ಫೈವ್ ಏಯ್ಟಿ ತೌಸಂಡಿಂದ ಎಂಬತ್ತು ಸಾವಿರದವರೆಗೆ.
ಓಕೆ, ಎಂಬತ್ತು ಸಾವಿರದವರೆಗೆ ಬರುತ್ತೆ.
ಹೌದು, ನೆಕ್ಲೆಸ್.
ನೆಕ್ಲೆಸ್ ಅಲ್ವಾ ಸರ್ ಇದು?
ಹೌದು,
ಓಕೆ, ನೆಕ್ಲೆಸ್ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಎಷ್ಟು ಹೇಳಿದ್ರಿ ಇದಕ್ಕೆ?
ಎಂಬತ್ತು ಸಾವಿರ
ಎಂಬತ್ತು ಸಾವಿರ. ಓಕೆ, ಅಂದರೆ ಹೆವಿ ಲುಕ್ ಇದೆ ಅಲ್ವಾ ಸರ್?
ಹೆವಿ ಲುಕ್. ಹೌದು, ಮ್ಯಾಚ್
ಡ್ರೆಸ್ ಸಾರಿಗಳಿಗೆಲ್ಲ ತುಂಬ ಮುದ್ದಾಗಿ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು ಎಂಬತ್ತು ಸಾವಿರ ರೂಪಾಯಿಯ ನೆಕ್ಲೆಸ್. ನೀವೇನಾದರೂ ಪರ್ಚೇಸ್ ಮಾಡಬೇಕು, ಚಿನ್ನಕ್ಕೆ ರೇಟ್ ಜಾಸ್ತಿ ಅಂತ ಅನಿಸ್ತಾ ಇದ್ರೆ ಡೈಮಂಡ್ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ತುಂಬಾನೇ ಮುದ್ದಾಗಿದೆ. sullia ದ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ನಲ್ಲಿ ಇದೀಗ ಗ್ಲೋ ಫೆಸ್ಟ್ ಕೂಡ ನಡೀತಾ ಇದೆ.
ಪ್ಲಸ್
ಫೈವ್ ಹಂಡ್ರೆಡ್ ರುಪೀಸ್ ನಿಮಗೆ ಆಫರ್ ಸಿಗತ್ತೆ, ಅಂದರೆ ಡಿಸ್ಕೌಂಟ್ ಸಿಗತ್ತೆ. ತುಂಬಾನೇ ಮುದ್ದಾಗಿದೆ.
ಇದು ಸಾಧಾರಣ ಒಂದೂವರೆಯಿಂದ ಎರಡು ಲಕ್ಷದವರೆಗೆ.
ಓಕೆ, ಒಂದೂವರೆಯಿಂದ ಎರಡು ಲಕ್ಷ.
ಎರಡು ಲಕ್ಷ.
ಓಕೆ, ತಗೊಳ್ತಾರೆ ಈಗ ಟ್ರೆಂಡ್.
ಹೌದು ಹೌದು, ತಗೊಳ್ತಾರೆ. ಇದೊಂದು ಏಳು ಎಂಟು ಸಾವಿರ ಡಿಸ್ಕೌಂಟ್ ಸಿಗ್ತದೆ ನಿಮಗೆ.
ಹೌದು, ಎಂಟು ಸಾವಿರ ಡಿಸ್ಕೌಂಟ್ ಸಿಗುತ್ತೆ.
ಹೌದು, ಕ್ಯಾಶ್
ಓಕೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಒಂದು ಲಕ್ಷ ಬೆಲೆ ಬಾಳುವಂತಹ ಈ ಡೈಮಂಡ್ ಚೈನಿಗೆ, ನೆಕ್ಲೆಸ್ಸಿಗೆ ನೀವು ಪರ್ಚೇಸ್ ಮಾಡಿದರೆ ಇವಾಗ ಪ್ರೆಸೆಂಟ್ ಇಪ್ಪತ್ತ ಮೂರರಿಂದ ಇಪ್ಪತ್ತಾರು ತನಕ ಪರ್ಚೇಸ್ ಮಾಡಿದರೆ ಎಂಟು ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗುವಂಥದ್ದು.
ನೆಕ್ಲೆಸ್ ಸಾವಿರಾರು.
ತುಂಬಾ ಮುದ್ದಾಗಿದೆ. ನನಗೆ ನೋಡ್ತಾ ಇರುವಾಗ ಒಂಥರ ಎಷ್ಟು ಚೆನ್ನಾಗಿದೆ ನೋಡಿ, ಮಲ್ಲಿಗೆಯ ಮೊಗ್ಗು ಟೈಪಲ್ಲಿರುವಂತಹ ಡಿಸೈನ್ ಅಲ್ವಾ ಸರ್?
ಹೌದು, ಮಲ್ಲಿಗೆ ಮೊಗ್ಗು. ಹೌದು,
ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಜಸ್ಟ್ ಹೇಳ್ತಾ ಹೋಗಿ ಸರ್ ಯಾವ ರೀತಿ ಇದೆ ಅಂತ.
ಇದೆಲ್ಲ ಎಂಗೇಜ್ಮೆಂಟಿಗೆ ಹೋಗ್ತದೆ, ಆರ್ಟ್ ಶೇಪ್.
ಹಾ, ಎಂಗೇಜ್ಮೆಂಟ್ಗಳಿಗೆ ಜಾಸ್ತಿ ಟ್ರೆಂಡಲ್ಲಿ ಇದೆ ಅಲ್ವಾ ಸರ್?
ಹೌದು ಸರಿ, ಹೌದು.
ಚೆನ್ನಾಗಿದೆ ಇದು ಕೂಡ. ಓಕೆ, ನೆಕ್ಸ್ಟ್ ಬೇರೆ.
ಇದೊಂದು ಎಲೆ ಟೈಪ್ ನೋಡಿ, ಎಲೆ ಎಲೆ ಥರ.
ಹಾಂ, ಎಲೆ ಥರ.
ಹೌದು, ಕಲರ್ಸ್ ಫುಡ್ ಸಿಂಪಲ್ ಇದು ಕಾಣು.
ಓಕೆ ಓಕೆ, ಸಿಂಪಲ್ ಆಗಿ ಎದ್ದು ಕಾಣಬೇಕು ಅಲ್ವಾ?
ಹೌದು ಹೌದು, ಆಡಂಬರ.
ಆಡಂಬರ ಏನಿಲ್ಲ, ಸಿಂಪಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಎಲ್ಲವೂ ಕೂಡ ನೀವು ನೋಡ್ತಾ ಇರ್ಬೋದು. ಫುಲ್ ಫೋಕಸ್ ಆಗಿ ತೋರಿಸ್ತೀವಿ ನಿಮಗೆ, ನಾವು ಒಂದೊಂದಾಗಿ ತೋರಿಸಲ್ಲ. ನೀವು ಡೈರೆಕ್ಟ್ ಆಗಿ ಜಿ ಎಲ್ ಆಚಾರ್ಯ ಜ್ಯುವೆಲ್ಸ್ಗೆ ಬರಬೇಕು.
ಬನ್ನಿ.
ನೀವು ಬಂದು ನೋಡಿದ್ರೆ ನಿಮಗೆ ಇನ್ನಷ್ಟು ಇಷ್ಟ ಆಗುತ್ತೆ ಅಲ್ವಾ ಸರ್?
ಹೌದೌದು,
ಹಾಗಾಗಿ ಅವರು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಮೂರು ಸಾವಿರಕ್ಕೂ ಹೆಚ್ಚು ಕಲೆಕ್ಷನ್ಗಳಿವೆ.
ಕಲೆಕ್ಷನ್
ನಿಮ್ಗೆ ಯಾವ ಥರ ಬೇಕು ಆ ಥರ ಕೂಡ ಅವರು ಮಾಡಿಕೊಡ್ತಾರೆ, ಕಸ್ಟಮೈಸ್ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ.
ಮಾಡಿಕೊಡು
ನೀವು ನೋಡ್ತಾ ಇರ್ಬೋದು, ಇಲ್ಲಿ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿರುವಂತಹ ಒಂದು ಡಿಸೈನ್ ನಲ್ಲಿ ಈ ಒಂದು ನೆಕ್ಲೆಸ್ ಬಂದಿದೆ.
ಡಿಸೈನ್. ಹೌದು,
ಜೊತೆಗೆ ಇಲ್ಲಿ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು. ಸಂಪೂರ್ಣವಾಗಿ ಇಲ್ಲೆಲ್ಲವೂ ಕೂಡ ಆ ಒಂದು ನೆಕ್ಲೆಸ್ ಅನ್ನ ಒಂದು ಡಿಸ್ಪ್ಲೇ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಆ, ನೀವು ಬಂದ್ರೆ ಇವಾಗ ಆಫರ್ ಕೂಡ ನಡೀತಾ ಇದೆ, ಆರಾಮ್ಸೆ ಆಗಿ ಡಿಸ್ಕೌಂಟ್ ಕೂಡ ಪಡ್ಕೊಂಡು ಮನೆಗೆ ಹೋಗ್ಬೋದು.
ಇದು ಪೆಂಡೆಂಟ್ ಮೇಡಮ್.
ಓಕೆ,
ಸರ್ ಒಂದು ಹತ್ತು ಹದಿನೈದು ಸಾವಿರದಿಂದ ಇಪ್ಪತ್ತೈದು ಮೂವತ್ತು ಐವತ್ತು ಸಾವಿರ ಒಂದು ಲಕ್ಷದವರೆಗೆ ಇದೆ.
ಇದೆ ಜಾಸ್ತಿ ಇದನ್ನ ನಾನು ನೋಡ್ತೇನೆ, ಇವಾಗ ಜಾಸ್ತಿ ಟ್ರೆಂಡ್ ಅಲ್ಲಿ ಇದೆ ಅಲ್ಲ ಸರ್ ಇದೆಲ್ಲ?
ಹೌದು ಹೌದು, రెండు. ಹೌದು,
ಓಕೆ, ನೀವು ನೋಡ್ತಾ ಇರ್ಬೋದು ಡೈಮಂಡ್ ಪೆಂಡೆಂಟ್ ತಾಳಿ ಬದಲು ಇದನ್ನು ಹಾಕ್ತಾರೆ ಜಾಸ್ತಿ ಇವಾಗ.
ತಾಳಿ ಬರೀ ಈ ಥರ ಕರಿಮಣಿಗೆ ಹಾಕ್ತಾರೆ ನೋಡಿ.
ತುಂಬಾನೇ ಚೆನ್ನಾಗಿದೆ. ಹೌದು, ಹೌದು, ಈ ತರ ತಾಳಿ ಕರಿಮಣಿ ಚೈನ್ಗಳಿಗೆ ಈ ತರ ಪೆಂಡೆಂಟ್ ಅನ್ನ ಫಿಕ್ಸ್ ಮಾಡಿದ್ರೆ ನಿಜವಾಗ್ಲೂ ಹೆವಿ ಲುಕ್ ಚೆನ್ನಾಗಿ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಈ ಥರ ಕರಿಮಣಿ.
ಇದೆಲ್ಲ ಎಷ್ಟಾಗುತ್ತೆ ಸರ್, ಹೇಗೆ ಅಂತ ರೇಟ್?
ಅದು ಒಂದು ಲ್ಯಾಕ್ವರೆಗೆ ಒಂದು ಒಂದು ಹೌದು, ಡೈಮಂಡ್ ಅದು
ಒನ್ ಲ್ಯಾಕ್ ಆಗತ್ತೆ. ಓಕೆ, ಇವರು ಹೇಳ್ತಾ ಇದ್ರು ಒನ್ ಲ್ಯಾಕ್ ಆಗತ್ತೆ ಈ ಒಂದು ಪೆಂಡೆಂಟಿಗೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ, ತುಂಬಾ ಟ್ರೆಂಡ್ ಕೂಡ ಇವಾಗ ಪ್ರೆಸೆಂಟ್. ಅದರ ಮೇಲೆ ಕೂಡ ಆಫರ್ ನಡೀತಾ ಇದೆ ಇವಾಗ ಪ್ರೆಸೆಂಟ್ ಆಗಿ.
ಆಫರ್
ಜೊತೆಗೆ ಇಲ್ಲಿಯೂ ಕೂಡ ಅಷ್ಟೇ ನೋಡ್ತಾ ಇರ್ಬೋದು, ವೆರೈಟಿ ಆಗಿದೆ, ತುಂಬಾನೇ ಮುದ್ದಾಗಿರುವಂತಹದ್ದು. ಇಲ್ಲಿ ನಿಮ್ಮ ಫ್ರೆಂಡ್ಸಿಗೆ ಅಥವಾ ನಿಮ್ಮ ಇಷ್ಟದವರಿಗೆ ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ರೆ ಈ ತರ ಸಣ್ಣ ಡೈಮಂಡ್ ಇರುವಂತಹ ಪೆಂಡೆಂಟ್ ಇದೆ. ಡೈಮಂಡ್ನಲ್ಲೇ ಕೊಡಬೇಕು, ನಮಗೆ ಒಂಥರ ಕಮಿಟ್ಮೆಂಟ್ಸ್ ಇದೆ, ಡೈಮಂಡಲ್ಲೇ ಕೊಟ್ಟರೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಈ ತರ ಸಣ್ಣದಾಗಿರುವಂತಹ ಪೆಂಡೆಂಟನ್ನು ನೀವು ಗಿಫ್ಟ್ ಮಾಡ್ಬೋದು. ಹದಿನೈದು ಸಾವಿರ ಆಗುತ್ತೆ ಸರ್, ಹದಿನೈದು ಸಾವಿರ ರೂಪಾಯಿ ಸ್ಟಾರ್ಟಪ್ ಆಗುತ್ತೆ ಇದಕ್ಕೆ.
ಹದಿನೈದು ಸಾವಿರ ಹೌದು.
ನೋಡಿದ್ರಲ್ಲ, sullia ದ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ ನಲ್ಲಿ ನಡೀತಾ ಇರುವಂತಹ ಈ ಒಂದು ಗ್ಲೋ ಫೆಸ್ಟ್ ನಲ್ಲಿ ನಿಜವಾಗ್ಲೂ ಕಲ್ಪನೆಗೆ ಮೀರಿದಂತಹ ಆಫರ್ಸ್ ನಡೀತಾ ಇದೆ. ಅವ್ರು ಹೇಳ್ತಾ ಇದ್ರು, ಈ ಒಂದು ಚೈನ್ ನೀವು ಪರ್ಚೇಸ್ ಮಾಡಿದ್ರೆ, ನೆಕ್ಲೆಸ್ ಅನ್ನ ಪರ್ಚೇಸ್ ಮಾಡಿದ್ರೆ ಎಂಟು ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗತ್ತೆ ಅಂತ ಹೇಳುವಂತಹದ್ದು ನಿಜವಾಗ್ಲೂ ವರ್ತ್ ಅಂತ ಹೇಳ್ಬೋದು. ಇಷ್ಟು ಚೆನ್ನಾಗಿರುವಂತಹ ಇದಕ್ಕೆ ಒಂದು ನೆಕ್ಲೆಸ್ಸಿಗೆ ಎಂಟು ಸಾವಿರ ರೂಪಾಯಿ ಆಫರ್ ಸಿಗ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಒಂಥರ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಸಣ್ಣ ಕಿವಿಯೋಲೆ ಅಥವಾ ಸಣ್ಣ ನಮಗೆ ಪೆಂಡೆಂಟ್ ಬೇಕು ಅಥವಾ ಕರಿಮಣಿ ಚೈನ್ ಬೇಕು, ನೀವು ಹೇಳಿ ನೋಡ್ತಾ ಇರ್ಬೋದು ಈ ತರ ಒಂದು ಕರಿಮಣಿ ಚೈನಿಗೆ ತರ್ಟಿ ತೌಸಂಡ್ ರುಪೀಸ್ ಹೇಳಿದ್ರು. ಡೈಲಿ ವೇರ್ ಕೂಡ ಮಾಡ್ಬೋದು ಅಂತ ಹೇಳಿದ್ರು. ಲೈಟ್ ವೆಯ್ಟ್ ಕೂಡ ಇದೆ. ಹಾಗಾದ್ರೆ ನೀವು ಕೂಡ ಬನ್ನಿ, ಈ ಒಂದು glow fest correct one month ನಡೆಯುತ್ತೆ. ಅಂದ್ರೆ ಡಿಸೆಂಬರ್ ಇಪ್ಪತ್ತ್ ಮೂರು ಇವತ್ತಿಂದ ಪ್ರಾರಂಭವಾಗಿ ಜನವರಿ ಇಪ್ಪತ್ತ ಆರ ತನಕ ಈ ಒಂದು ಗ್ಲೋ ಫೆಸ್ಟ್ ನಡೆಯುತ್ತೆ. ಹಾಗಾಗಿ ನಿಮಗೆ ಆಫರ್ಗಳ ಸುರಿಮಳೆಯೇ ಸಿಗ್ತಾ ಸಿಗುವಂತ ರೀತಿ ಆಗತ್ತೆ. ಹಾಗಾದ್ರೆ ಇಷ್ಟೊತ್ತು ಸಂಪೂರ್ಣವಾಗಿ ಮಾಹಿತಿಯನ್ನು ನಮಗೆ ವಿನಯ್ ಅವರು ಕೊಟ್ಟರು. Thank you so much sir. ಅಂದ್ರೆ ಸುದ್ದಿ ನೋಡಿ ಬಂದ್ರೆ ಇನ್ನಷ್ಟು ಆಫರ್ ಡಿಸ್ಕೌಂಟ್ ಕೊಡಿ ಅಂತ ಹೇಳ್ತೀವಿ ನಾವು. Thank you so much, thank you. ಹಾಗಾದ್ರೆ sullia ದ ಶ್ರೀಹರಿ ಬಿಲ್ಡಿಂಗ್ ನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಈ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ ನಲ್ಲಿ ನಡೆಯುತ್ತಿರುವಂತಹ ಈ ಒಂದು ಗ್ಲೋ ಫೆಸ್ಟ್ ಒನ್ ಮಂತ್ ನಡೆಯುತ್ತೆ. ನೀವು ಆರಾಮ್ಸೆ ಬನ್ನಿ, ನಿಮಗಾಗಿ ಆಫರ್ಗಳು ಕೂಡ ನಡೀತಾ ಇರುವಂತಹದ್ದು. ಜೊತೆಗೆ sullia ಮಾತ್ರ ಅಲ್ಲ, ಪುತ್ತೂರಿನಲ್ಲೂ ಕೂಡ ಈ ಒಂದು ಡೈಮಂಡ್ ಮೇಳ ನಡೀತಾ ಇರುವಂತಹದ್ದು. ಆರಾಮ್ಸೆ ಬನ್ನಿ, ನಿಮಗೆ ಬೇಕಾಗಿರುವಂತಹ ಡೈಮಂಡ್ಗಳನ್ನ ಪರ್ಚೇಸ್ ಮಾಡಿ. ಯಾಕಂದ್ರೆ ಇವಾಗ ನಡೀತಾ ಇರುವಂತಹ ಡಿಸ್ಕೌಂಟ್ ಇನ್ನು ಒಂದು ವರ್ಷ ಕಾಯಬೇಕಾಗತ್ತೆ ನಿಮಗೆ ವಾಪಸ್ ಬರ್ಬೇಕಂದ್ರೆ. ಹಾಗಾಗಿ ಇವತ್ತೇ ಗಾಡಿ ಮಾಡ್ಕೊಂಡು ಬನ್ನಿ, ನಿಮಗೆ ಬೇಕಾಗುವಂತಹ ರಿಂಗ್ ಅಥವಾ ಚೈನ್ ಅಥವಾ ನೆಕ್ಲೆಸ್ ಯಾವುದನ್ನ ಬೇಕಾದ್ರೂ ಕಡಿಮೆ ರೇಟಿಗೆ ಪರ್ಚೇಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪಸ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೆ ಶ್ರೀತೇಶ್ ಕೋಡಿ, Suddi News Sullia.